ನಮಸ್ತೆ ಎಲ್ರಿಗೂ. ಇವತ್ತು ಬಂಡಾಸ್ ಮೀನು ಸಿಕ್ಕಿದೆ. ಇವಾಗ ಬಂಡಾಸ್ ಬರ್ತಾ ಉಂಟು. ತುಂಬ ದೊಡ್ಡ ದೊಡ್ಡದು ಬರಲಿಕ್ಕೆ ಶುರುವಾಗಲಿಲ್ಲ, ಮೀಡಿಯಮ್ ಸೈಜಿದ್ದು ಬಂಡಾಸ್ ಬರ್ತಾ ಉಂಟು. ಹಾಗೆ ನಮಗೆ ಇಲ್ಲಿ ತಂದು ಕೊಟ್ಟಿದ್ದಾರೆ ಬಂಡಾಸ್ ಮೀನು. ಇದು ಎಲ್ಲಿಂದ ಅಂದರೆ, ನಾವು ಬರುವ ದಾರಿಯಲ್ಲೊಂದು ಮೀನಿನ ಶಾಪ್ ಇದೆ, ಅಲ್ಲಿಂದ. ನಮ್ಮ ಅಂದರೆ ನಮ್ಮ ಹೋಟೆಲಿಗೆ ಹತ್ತಿರ ಅಂತಲೇ ಹೇಳ್ಬೋದು. ಹಾಗೆ ಅವರು ಪಾಪ ಕ್ಲೀನೆಲ್ಲ ಮಾಡಿಯೇ ತಂದು ಕೊಟ್ಟಿದ್ದಾರೆ. ಇಲ್ಲದಿದ್ದರೆ ನನಗೆ ಒಂದು ಕ್ಲೀನ್ ಮಾಡುವ ಕೆಲಸ ಇತ್ತು. ಈ ಸಣ್ಣ ಸಣ್ಣದು ಬಂಡಾಸ್ ಕ್ಲೀನ್ ಮಾಡಲಿಕ್ಕೆ ತುಂಬ ಹೊತ್ತಿರ್ತದೆ. ಅವರೇ ಕ್ಲೀನ್ ಮಾಡಿ ಕೊಟ್ಟಿರೋದ್ರಿಂದ ಇಲ್ಲಿ ಇದು ಮಾತ್ರ ಇದೆ ನೋಡಿ, ಇದರ ಮಂಡೆ ಇಲ್ಲ. ಈಗ ಇದನ್ನು ರೌಂಡ್ ರೌಂಡಾಗಿ ಕಟ್ ಮಾಡಿದರೆ ಆಯಿತು. ಮಂಡೆ ಕೆಲವರು ತಿಂತಾರೆ, ಕೆಲವರು ತಿನ್ನೋದಿಲ್ಲ. ಇನ್ನು ಕೆಲವರಿಗೆ ಬಂಡಸ್ ಮೀನು ಕಟ್ಟಿಂಗ್ ಕ್ಲೀನಿಂಗ್ ಗೊತ್ತಿರೋದಿಲ್ಲ. ಇಲ್ಲಿ ಆಲ್ರೆಡಿ ಕ್ಲೀ ಕಟ್ ಮಾಡಿಯೇ ಕೊಟ್ಟಿದ್ದಾರಲ್ಲ, ಹಾಗಾಗಿ ನನಗೆ ನಿಮಗೆ ತೋರಿಸಲಿಕ್ಕೆ ಆಗಲಿಲ್ಲ ಕಟ್ಟಿಂಗ್. ಇನ್ನೊಮ್ಮೆ ಯಾವಾಗಾದರೂ ಸಿಕ್ಕಿದರೆ ಖಂಡಿತ ತೋರಿಸ್ತೇನೆ ಕಟ್ಟಿಂಗ್. ದೊಡ್ಡ ದೊಡ್ಡದು ಸಿಕ್ಕಿದರೆ ಒಳ್ಳೆಯದು. ನಮ್ಮದಿಲ್ಲಿ ಮೀಡಿಯಮ್ ಸೈಜ್ ಉಂಟು. ಹೀಗೆ ಇದನ್ನು ರೌಂಡ್ ರೌಂಡ್ ಆಗಿ ಕಟ್ ಮಾಡಬೇಕು. ಇದು ಕಟ್ ಮಾಡೋದು ದೊಡ್ಡ ವಿಷಯ ಅಲ್ಲ, ಕ್ಲೀನ್ ಮಾಡಬೇಕು, ಚಂದ ಮಾಡಿ ತೊಳಿಬೇಕು. ಅದರ ಒಳಗಿದು ವೈಟ್ ವೈಟ್ ಎಲ್ಲ ಉಂಟು, ಅದೆಲ್ಲ ಹೋಗುವಷ್ಟು ನೋಡಿ ನಾನೊಂದಿಲ್ಲಿ ಐದಾರು ಬಾರಿ ತೊಳೆದು ಈ ರೀತಿ ನೀರಿಳಿಲಿಕ್ಕೆ ಇಟ್ಟಿದ್ದೇನೆ. ಈಗ ನೀರೆಲ್ಲ ಇಳಿದೋಗ್ಲಿ. ಇವತ್ತು ನಾವು ಮಾಡೋದು ಬಂಡಾಸು ಸುಕ್ಕ, ಅದಕ್ಕೆ ನಾವು ಮಸಾಲೆ ರೆಡಿ ಮಾಡುವ. ಇಲ್ಲಿ ಒಂದು ಪಾ ಪಾತ್ರೆ ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಖಾರಕ್ಕನುಸಾರವಾಗಿ ಮೆಣಸು, ನಂದಿಲ್ಲಿ ಒಂದು ಕಾಲು ಕೆ ಜಿ ಬೊಂಡಾಸಿದೆ, ಅದಕ್ಕೊಂದು ಐದಾರು ಉದ್ದ ಮೆಣಸು, ಹಾಗೇನೊಂದು ಎರಡು ಮೂರು ಗಿಡ್ಡ ಮೆಣಸು ಹಾಕಿದ್ದೇನೆ. ಅದಕ್ಕೊಂದು ಒಂದು ಸ್ಪೂನಷ್ಟು ತೆಂಗಿನೆಣ್ಣೆ ಹಾಕಿ ಒಂದು ಹತ್ತು ಹನ್ನೆರಡು ಬೀಜ ಕಾಳು ಮೆಣಸು, ಹಾಗೇನೊಂದು ಚಿಟಿಕೆಯಷ್ಟು ಮೆಂತೆ, ಹಾಗೇನೊಂದು ಒಂದು ಸ್ಪೂನಷ್ಟು ಕೊತ್ತಂಬರಿ ಹಾಕಿ ಇದನ್ನು ಫ್ರೈ ಮಾಡಬೇಕು. ಇದರ ಜೊತೆಗೆ ಒಂದು ಸಣ್ಣ ತುಂಡು ಚಕ್ಕೆ, ಹಾಗೇನೊಂದು ಎರಡು ಲವಂಗ ಹಾಕಿ ಇಲ್ಲಿ ಫ್ರೈ ಮಾಡ್ತಾ ಇದ್ದೇನೆ. ಲವಂಗ ಮತ್ತು ಚಕ್ಕೆ ಬೇಕಾದರೆ ಹಾಕ್ಬೋದು, ಅದನ್ನು ಸ್ಕಿಪ್ ಕೂಡ ಮಾಡ್ಬೋದು. ಹಾಕಿದರೆ ಒಳ್ಳೆಯದು, ಚಿಕನ್ ಸುಕ್ಕ ಥರನೇ ಆಗ್ತದೆ, ಒಳ್ಳೆಯದಾಗ್ತದೆ ಟೇಸ್ಟ್, ಪರಿಮಳ ಎರಡು. ಈಗ ಇದು ಫ್ರೈ ಮಾಡಿ ಆ ಮಸಾಲೆಯನ್ನೆಲ್ಲ ತೆಗೆದು ಸೈಡಿಗೆ ತೆಗೆದಿಡಬೇಕು. ಆನಂತರ ಎಣ್ಣೆ ಇದ್ದರೆ ಅಷ್ಟೇ ಸಾಕು, ಇಲ್ಲದಿದ್ದರೆ ಒಂದು ಸ್ಪೂನ್ ಎಣ್ಣೆ ಹಾಕಬೇಕು. ಹಾಗೆಯೇ ಒಂದು ಸ್ವಲ್ಪ ನೀರುಳ್ಳಿ, ನಾನಿದು ದೊಡ್ಡ ನೀರುಳ್ಳಿ ಹಾಗಾಗಿ ಇದರದೊಂದು ಕಾಲು ಭಾಗ ಹಾಕಿದ್ದೇನೆ. ಈರುಳ್ಳಿ ಮತ್ತು ಕರಿಬೇವನ್ನು ಹಾಕಿ ಸ್ವಲ್ಪ ಇದನ್ನು ಫ್ರೈ ಮಾಡಬೇಕು. ಇಷ್ಟು ನೋಡಿ ಬಣ್ಣ ಚೇಂಜ್ ಆಗುವಷ್ಟು ಫ್ರೈ ಮಾಡಿ ಇದನ್ನು ಕೂಡ ಸೈಡಿಗೆ ಎತ್ತಿಡುವ. ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಎತ್ತಿಡುವ. ನಂತರ ಈಗ ಇದಕ್ಕೆ ತೆಂಗಿನ ತುರಿ, ನಿಮಗೆ ಮಸಾಲೆ ಜಾಸ್ತಿ ಅಂದರೆ ಅದು ಸುಕ್ಕದು ಮಸಾಲೆ ಉಂಟಲ್ಲ, ಜಾಸ್ತಿ ಬೇಕಾದರೆ ತೆಂಗಿನಕಾಯಿ ಜಾಸ್ತಿ ಹಾಕಿ. ನಾನಿಲ್ಲಿ ಒಂದು ಅರ್ಧ ಗೆರಟೆಯಷ್ಟು ತೆಂಗಿನಕಾಯಿ ಹಾಕಿ ಇದನ್ನೊಂದು ಒಳ್ಳೆ ಅರೋಮ ಬರುವಷ್ಟು, ಒಳ್ಳೆ ಬಣ್ಣ ಚೇಂಜ್ ಆಗುವಷ್ಟು ಇದನ್ನು ಫ್ರೈ ಮಾಡಬೇಕು. ಇಲ್ಲಿ ಗಮನಿಸಿ, ನಾನಿಲ್ಲಿ ತೆಂಗಿನ ತುರಿಯನ್ನು ನೈಸಾಗಿ ತುರಿದಿದ್ದೇನೆ ನೋಡಿ, ಈ ರೀತಿ ತುರಿಬೇಕು. ನಿಮ್ಮ ಹತ್ರ ಈ ರೀತಿ ತುರಿಲಿಕ್ಕೆ ಆಗದಿದ್ದರೆ ಮತ್ತೆ ಒಂದು ಕೆಲಸ ನಿಮಗೆ ಜಾಸ್ತಿ ಉಂಟು, ಮತ್ತೆ ಹೇಳ್ತೇನೆ. ಈಗ ಮಸಾಲೆ ಎಲ್ಲ ಫ್ರೈ ಮಾಡಿಟ್ಟಿದ್ದೇವಲ್ಲ, ಆ ಮೆಣಸು ಕೊತ್ತಂಬರಿ ಎಲ್ಲ, ಅದನ್ನು ಮಾತ್ರ ಒಂದು ಮಿಕ್ಸಿ ಜಾರಿಗೆ ಹಾಕಿ ಇಲ್ಲಿ ಮೊದಲಿಗೆ ನೀರು ಹಾಕದೆ ಇದನ್ನು ಪುಡಿ ಮಾಡಬೇಕು. ಈರುಳ್ಳಿ ಮತ್ತು ಕರಿಬೇವು ಹಾಕಲಿಲ್ಲ, ಅದು ಅಲ್ಲೇ ಉಂಟು. ಕೆಲವರು ಅರ್ಧಂಬರ್ಧ ವೀಡಿಯೋ ನೋಡಿ ಮತ್ತೆ ಅದನ್ನು ಎಂತ ಮಾಡಿದಿರಿ ಅಂತ ಕೇಳುವುದುಂಟು. ಈಗ ನೋಡಿ, ಇಷ್ಟು ಪುಡಿಯಾದ ನಂತರ ಇದಕ್ಕೆ ಹುಣಸೆ ಹುಳಿ ಸೇರಿಸಿ ಸ್ವಲ್ಪ ನೀರು ಹಾಕಿ ಇಷ್ಟು ಇದನ್ನು ಪೇಸ್ಟ್ ಮಾಡಬೇಕು.
ಈಗ ಇಲ್ಲಿ ಈರುಳ್ಳಿ ಮತ್ತು ಇದಿಟ್ಟಿದ್ದೇವಲ್ಲ ಕರಿಬೇವು ಫ್ರೈ ಮಾಡಿದನ್ನು ಅದು, ಮತ್ತು ಒಂದು ಒಂದು ಸ್ಪೂನಷ್ಟು ಜೀರಿಗೆ, ಹಾಗೆ ಒಂದು ಐದಾರು ಎಸಳು ಅಥವಾ ನಾಲ್ಕು ಎಸಳು ಬೆಳ್ಳುಳ್ಳಿ ಸೇರಿಸಿ, ಇನ್ನೂ ನೀರು ಹಾಕಲಿಕ್ಕಿಲ್ಲ, ಇದನ್ನು ಗ್ರೈಂಡ್ ಮಾಡಿ ತರಬೇಕು ಎಲ್ಲವನ್ನು ಸೇರಿಸಿ. ನಂತರ ಮಸಾಲೆಯನ್ನು ಒಂದು ಪ್ಲೇಟಿಗೆ ಎತ್ತಿಟ್ಟು, ನೀವು ಬೈ ಚಾನ್ಸ್ ತೆಂಗಿನ ತುರಿಯನ್ನು ದೊಡ್ಡ ದೊಡ್ಡದಾಗಿ ತುರಿದಿದ್ರೆ ಈಗ ಈ ಮಿಕ್ಸಿಗೆ ಹಾಕಿ ಒಂದು ಪಲ್ಸ್ ಮಾಡಬೇಕು. ನಾನಿಲ್ಲಿ ಸಣ್ಣ ಸಣ್ಣದಾಗಿ ತುರಿದಿದ್ರಿಂದ ನನಗೆ ಅದೊಂದು ಕೆಲಸ ಇಲ್ಲ ನೋಡಿ. ನೀವು ತುರಿದದ್ದು ದೊಡ್ಡ ದೊಡ್ಡದಿದ್ದರೆ ಅದನ್ನೊಂದು ಪಲ್ಸ್ ಮಾಡಿ ಇಟ್ಟಿರಿ. ಈಗ ಒಂದು ಪಾತ್ರೆಗೆ ಒಂದು ಎರಡು ಸ್ಪೂನಷ್ಟು ನಾನಿಲ್ಲಿ ತೆಂಗಿನ ಎಣ್ಣೆ ಹಾಕ್ತಾ ಇದ್ದೇನೆ. ತುಪ್ಪ ಹಾಕಿದರೆ ಒಳ್ಳೆಯದು, ಇವತ್ತು ತುಪ್ಪ ಇರಲಿಲ್ಲ, ಹಾಗಾಗಿ ತುಪ್ಪ ಅಲ್ಲ, ತೆಂಗಿನ ಎಣ್ಣೆ ಹಾಕ್ತಾ ಇದ್ದೇನೆ. ಅದಕ್ಕೆ ಉಳಿದಂಥ ಈರುಳ್ಳಿ, ಒಂದು ಮುಕ್ಕಾಲು ಈರುಳ್ಳಿ ಉಳಿದಿತ್ತು ದೊಡ್ಡ ಈರುಳ್ಳಿಯಲ್ಲಿ, ಆ ಈರುಳ್ಳಿ ಹಾಗೆಯೇ ಕರಿಬೇವು ಹಾಕಿ ಸ್ವಲ್ಪ ಇದನ್ನು ಎಣ್ಣೆಯಲ್ಲಿ ಬಾಡಿಸಬೇಕು. ಆನಂತರ ಒಂದು ಟೊಮೆಟೊ ಹಾಕಿ ಅದನ್ನು ಕೂಡ ಬಾಡಿಸಬೇಕು. ಜಾಸ್ತಿ ಬೇಯಬೇಕು ಅಂತಿಲ್ಲ, ಟೊಮೆಟೊ ಸ್ವಲ್ಪ ಬಾಡಿದರೆ ಸಾಕು. ಕಾಯಿ ಟೊಮೆಟೊ ಆದರೆ ಸ್ವಲ್ಪ ಮ್ಯಾಶ್ ಮಾಡಿ ಮಾಡಿ ಬೇಯಿಸಿ. ಈಗ ಇದಕ್ಕೆ ಸ್ವಲ್ಪ ಅರಶಿನ, ಒಂದು ಕಾಲು ಸ್ಪೂನಷ್ಟು ಅರಶಿನ ಹಾಕಿ ಮಿಕ್ಸ್ ಕೊಟ್ಟು, ಈ ಕಟ್ ಮಾಡಿ ನೀರಿಳಿದಂಥ ಬೊಂಡಾಸ್ ಉಂಟಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡಿ.
ಈಗ ನಿಮಗೆ ತುಂಬ ಡ್ರೈ ಆಗಿ ಸುಕ್ಕ ಬೇಕಾದರೆ ಇದನ್ನು ಹೀಗೇನೆ ಮಿಕ್ಸ್ ಮಾಡ್ತಾ ಮಾಡ್ತಾ ಬೇಯಿಸಿದರೆ ಆಯಿತು. ಮುಚ್ಚಳ ಇಡ್ಬೋದು, ಒಂದು ಎರಡು ನಿಮಿಷ ಈ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡಿ ನಂತರ ಮುಚ್ಚಳ ಇಟ್ಟು ಬೇಯಿಸ್ಬೋದು. ನಾನಿಲ್ಲಿ ಮಿಕ್ಸಿ ತೊಳೆದ ನೀರುಂಟಲ್ವ ಅದನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪ ಜಾಸ್ತಿ ಅಲ್ಲ, ಒಂದು ಅರ್ಧ ಕಪ್ ಕೂಡ ಬೇಡ. ಅದನ್ನು ಹಾಕಿ ಸ್ವಲ್ಪ ಒಂದು ಐದಾರು ನಿಮಿಷ ಬೇಯಿಸಿದರೆ ಆಯಿತು. ಉಪ್ಪು ಕೂಡ ಹೀಗೇನೆ ಸೇರಿಸಿ ಬಿಡುವ. ಮುಚ್ಚಳ ನೀವು ನೀರು ಹಾಕದೆ ಕೂಡ ಮುಚ್ಚಳ ಇಟ್ಟು ಬೇಯಿಸ್ಬೋದು ಡ್ರೈ ಆಗಿ ಸುಕ್ಕ ಬೇಕಂತ ಇದ್ದರೆ. ನಾನು ತುಂಬ ಡ್ರೈ ಆಗಿ ಮಾಡ್ತಾ ಇಲ್ಲ. ಈಗ ಮುಚ್ಚಳ ಮುಚ್ಚಿ ಬೇಯಿಸಿ ಒಂದು ಐದಾರು ನಿಮಿಷ ಅದು ನೋಡುವಾಗ ಇದು ನೋಡಿ ಒಂದು ಸಿಕೆಯಲ್ಲಿ ಬೇಯ್ತದೆ ಅಂತ ಹೇಳ್ತಾರೆ. ಅಂದರೆ ಮುಚ್ಚಳ ಮುಚ್ಚಿಟ್ಟು ಒಂದು ಹಬೆ ಬರ್ತದಲ್ಲ, ಆ ಹಬೆಯಲ್ಲೇ ಬೇಯ್ತದೆ ಅಂತ. ಈಗ ಈ ಮೆಣಸಿನ ಮಸಾಲೆ ಉಂಟಲ್ಲ ಅದನ್ನು ಹಾಕಿ ಒಂದು ಒಂದು ನಿಮಿಷ ಅಥವಾ ಒಂದು ಎರಡು ನಿಮಿಷ ಮಿಕ್ಸ್ ಮಾಡ್ತಾ ಇದನ್ನು ಬೇಯಿಸುವ. ಈ ಉಪ್ಪು ಹುಳಿ ಎಲ್ಲ, ಸಾರಿ ಖಾರ ಹುಳಿ ಎಲ್ಲ ಚೆನ್ನಾಗಿ ಬಂಡಾಸು ಎಳ್ಕೊಂಡು ಬೇಯಲಿ ಅಂತ. ನಂತರ ಇಲ್ಲಿ ತೆಂಗಿನ ತುರಿ ಫ್ರೈ ಮಾಡಿ ಇಟ್ಟಿದ್ದೇವಲ್ಲ ಅದನ್ನು ಸೇರಿಸಿ, ಇನ್ನೂ ಮುಚ್ಚಳ ಮುಚ್ಚಲಿಕ್ಕಿಲ್ಲ, ಮಿಕ್ಸ್ ಮಾಡ್ತಾ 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 ಇದನ್ನು ಕುದಿಸುವುದು. ನಿಮಗೆ ಡ್ರೈ ಸುಕ್ಕ ಬೇಕಾದರೆ ಅಷ್ಟು ಹೊತ್ತು ಇದನ್ನು ಮಿಕ್ಸ್ ಮಾಡ್ತಾ ಕುದಿಸಿದರೆ ಆಯಿತು. ಸ್ವಲ್ಪ ಗಸಿ ಗಸಿ ಇರಲಿ ಅಂತಿದ್ರೆ ಈ ಒಂದು ಸ್ವಲ್ಪ ಕುದಿ ಬರುವಾಗಲೇ ಗ್ಯಾಸ್ ಆಫ್ ಮಾಡಿದರೆ ಆಯಿತು. ನಾನಿಲ್ಲಿ ಸ್ವಲ್ಪ ಡ್ರೈ ಬರಲಿ ಅಂತ, ತುಂಬ ಪೊಡಿ ಪೊಡಿ ಸುಕ್ಕ ಆಗುದಿಲ್ಲ, ಸ್ವಲ್ಪ ಗಸಿ ಥರ ಇರ್ತದೆ. ಅನ್ನಕ್ಕೆ ಸ್ವಲ್ಪ ಮಿಕ್ಸ್ ಮಾಡ್ತಾ ಊಟ ಮಾಡಲಿಕ್ಕೆ ಒಳ್ಳೆಯದಾಗ್ತದೆ ಈ ರೀತಿ ಗಸಿ ಥರ ಇದ್ದರೆ. ಅದಕ್ಕೆ ಇಷ್ಟೇ ಸುಕ್ಕ ಮಾಡ್ತಾ ಇದ್ದೇನೆ. ನಿಮಗೆ ಡ್ರೈ ಸುಕ್ಕ ಬರಬೇಕಾದ್ರೆ ಬೊಂಡಸ್ ಬೇಯುವಾಗ ನೀರನ್ನು ಹಾಕಬೇಡಿ. ಇಲ್ಲಿಗೆ ನಮ್ಮದು ಸೂಪರಾದ ಒಳ್ಳೆ ಆರಾಮ ಬರ್ತಾ ಉಂಟು ಮನೆಯೆಲ್ಲ. ಬಂಡಾಸ್ ಸುಕ್ಕ ರೆಡಿ ಆಯಿತು. ಟ್ರೈ ಮಾಡಿ. ಈಗ ಬಂಡಾಸ್ ಬರ್ತಾ ಉಂಟು, ಮನೆಯೆಲ್ಲ ಘಮ್ಮ ಅಂತ ಪರಿಮಳ ಬರ್ತುಂಟು, ಅಷ್ಟೊಂದು ಸೂಪರಾಗಿ ಬಂದಿದೆ ಬೊಂಡಾಸ್ ಸುಕ್ಕ.